ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿ ತುಂಬಾ ದಿನ ಆಗೋಯ್ತು. ಬಟ್ ಯಾಕೆ ಅಂತ ಹೇಳಿ ರೀಸನ್ನು ಕೂಡ ಹೇಳ್ತೀನಿ. ನಮ್ಮನೆಯವ್ರ ಡ್ಯೂಟಿ ಬೆಳಗಾಮಲ್ಲಿ ಇದ್ದಿದ್ದರಿಂದ ಅಲ್ಲಿಗೆ ನಾವು ಶಿಫ್ಟ್ ಆಗಬೇಕಾಗಿತ್ತು. ಅಲ್ಲಿಗೆ ಎಲ್ಲದನ್ನು ಜೋಡಿಸ್ಕೊಳ್ಬೇಕಲ್ವ, ಹಾಗಾಗಿ ನನಗೆ 1 ವೀಕ್ ಟೈಮ್ ಇದ್ದಿದ್ದರಿಂದ ಅದು ಏನು ವೀಡಿಯೋಸ್ನ ರೆಕಾರ್ಡ್ ಮಾಡೋದಕ್ಕಾಗಲಿ ಮತ್ತು ಅಪ್ಲೋಡ್ ಮಾಡೋದಕ್ಕಾಗಲಿ ವಾಯ್ಸ್ ಕೊಡೋದಕ್ಕಾಗಲಿ ಆಗಲಿಲ್ಲ. ಹಾಗಾಗಿ ವೀಡಿಯೋಸ್ ಎಲ್ಲನೂ ಮಾಡ್ಕೊಳ್ಳೋದಕ್ಕೂ ಆಗಿಲ್ಲ ನನಗೆ. ಕೆಲವೊಂದು ಕ್ಲಿಪ್ಸ್ಗಳನ್ನ ಮಾತ್ರ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಮ್ಮನೆ ಲಕ್ಷ್ಮೀ ಪೂಜೆ ಹೇಗಾಯಿತು ಚಿಕ್ಕದಾಗಿ ಅಂತ ಹೇಳಿಬಿಟ್ಟು ಇಲ್ಲಿ ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ದೀಪಾವಳಿ ಹಬ್ಬ ತುಂಬಾ ಗ್ರ್ಯಾಂಡಾಗಿ ಮಾಡ್ಕೊಂಡ್ವಿ ನಾವು, ಸಿಂಪಲ್ಲಾಗಿಯೇ ಮಾಡ್ಕೊಂಡ್ವಿ. ಹಾಗೆ ಲಾಸ್ಟ್ ಇಯರು ನಾನು ಪಟಾಕಿ ಯಾವುದನ್ನು ಹೊಡೆದಿರಲಿಲ್ಲ. ಈ ಇಯರು ಪಟಾಕಿ ಎಲ್ಲನೂ ಹೊಡೆದ್ರು. ನಾನು ಹೊಡಿಲಿಲ್ಲ, ನಮ್ಮ ಮನೆಯವರು, ನಮ್ಮ ಅಣ್ಣ ಅವ್ರಿಗೆಲ್ಲರೂ ಹೊಡೆದ್ರು. ಅದನ್ನು ಕೂಡ ಈ ಕ್ಲಿಪ್ಸಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ ಈ ವ್ಲಾಗಲ್ಲಿ. ಮತ್ತು ಮುಂಚೆ ಹೇಗೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ, ದಯವಿಟ್ಟು ಈಗಲೂ ಕೂಡ ಅದೇ ಥರ ಸಪೋರ್ಟ್ ಮಾಡಿ. ತುಂಬ ದಿನ ಆದಮೇಲೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಬೆಳಗಾಂಗೆ ಶಿಫ್ಟ್ ಆದಮೇಲೆ ಅಲ್ಲಿನೂ ಕೂಡ ವೀಡಿಯೋಸ್ನ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ರೆಗ್ಯುಲರಾಗಿ. ದಯವಿಟ್ಟು ಸಪೋರ್ಟ್ ಮಾಡಿ ಇದೇ ಥರ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾವು ಶುಕ್ರವಾರ ಏನು ಸಂಜೆ ಮಾಡ್ಕೊಳ್ಳೋದು ಲಕ್ಷ್ಮೀ ಪೂಜೆನ. ಬಟ್ ಅಮಾವಾಸ್ಯೆ ಗುರುವಾರ ಸಂಜೆಯಿಂದನೇ ಸ್ಟಾರ್ಟ್ ಆಗಿದ್ದಿದ್ದರಿಂದ ನಾವು ಬೆಳಗಿನ ಪೂಜೆ ಮಾಡ್ಕೊಳ್ಬೋದಾಗಿತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ. ಇಲ್ಲ ಅಂದರೆ 7, 7:30 ಟೈಮಲ್ಲಿ, ಆ ಟೈಮಲ್ಲೂ ಕೂಡ ಮಾಡ್ಕೊಳ್ಬೋದಾಗಿತ್ತು. ಮಧ್ಯಾಹ್ನ ಟೈಮಲ್ಲಿ 3 ಗಂಟೆ 4 ಗಂಟೆ ಒಳಗಡೆ ಪೂಜೆನ ಮಾಡ್ಕೊಳ್ಬೇಕಾಗಿತ್ತು. 4 ಗಂಟೆವರೆಗೂ ಮಾತ್ರ ಅಮಾವಾಸ್ಯೆ ಇದ್ದಿದ್ದು, ಅಲ್ಲಿಗೆ ಕ್ಲೋಸ್ ಆಗುತ್ತೆ ಅಂತ ಹೇಳಿ. ಅಂದರೆ ಗುರುವಾರ ಸಂಜೆಯಿಂದ ಸ್ಟಾರ್ಟಾಗಿ ಶುಕ್ರವಾರ ಸಂಜೆ 4 ಗಂಟೆಗೆ, 4 ಗಂಟೆ ಒಳಗಡೆ ಅಮಾವಾಸ್ಯೆ ಮುಗ್ದೋಗುತ್ತೆ. ಆ ಟೈಮಲ್ಲಿ ಮಾಡ್ಕೊಳ್ಬೋದು ಅಂತ ಹೇಳಿ ಟೈಮಿಂಗ್ಸ್ ಇತ್ತು. ಹಾಗಾಗಿ ನಾನು 4 ಗಂಟೆ ಒಳಗಡೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾವು ಆ್ಯಸ್ ಯೂಶ್ವಲ್ ಆಗಿ ವರ್ಷ ವರ್ಷ ಶುಕ್ರವಾರ ಅಮಾವಾಸ್ಯೆ ದಿನ ಸಂಜೆನೇ ಮಾಡ್ಕೊಳ್ತಾ ಇದ್ವಿ. ಅಂದರೆ 5:30 6 ಗಂಟೆ ಟೈಮಲ್ಲಿ. ಬಟ್ ಆ ಟೈಮಲ್ಲಿ ಅಮಾವಾಸ್ಯೆ ಇಲ್ದಿರೋ ಕಾರಣ ನಾನು ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿಕೊಂಡೆ ಮಧ್ಯಾಹ್ನದಿಂದ. ಇದು ಲಕ್ಷ್ಮೀ ಪೂಜೆನ ಜಸ್ಟ್ ಸಿಂಪಲ್ಲಾಗಿ ಮಾಡ್ಕೊಂಡು ಬಿಡೋಣ, ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ನಾವು ನೆಕ್ಸ್ಟ್ ಡೇ ಹಬ್ಬ ಆದಮೇಲೆ ನೆಕ್ಸ್ಟ್ ನಾವೂ ಕೂಡ ಬೆಳಗಾಮಿಗೆ ಬರಬೇಕಾಗಿತ್ತಲ್ವ, ಟಿಕೆಟ್ ಎಲ್ಲ ಬುಕ್ ಆಗಿತ್ತು. ಹಾಗಾಗಿ ಅದಕ್ಕೂ ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಮತ್ತು ಬೇರೆ ಬೇರೆ ಕೆಲಸ ಇತ್ತು ಅಂತ ಹೇಳಿ ಜಸ್ಟ್ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ ನಾವು. ಇದು ನೋಡ್ತಾ ಇದ್ದೀರಲ್ವ, ಇದು ನಮ್ಮ ಮನೆ ಸಿಂಪಲ್ಲಾಗಿರೋವಂಥ ಲಕ್ಷ್ಮೀ ಪೂಜೆ. ನಾವು ಹಬ್ಬಕ್ಕೆ ಅಂತ ಹೇಳಿ ಕರ್ಜಿಕಾಯಿ, ಚಕ್ಲಿ ಮತ್ತು ಖಾರ ಎಲ್ಲ ಮಾಡ್ಕೊಂಡ್ವಿ. ನಾವು ವರ್ಷ ವರ್ಷ ಅದನ್ನು ಕಾಮನ್ನಾಗಿ ಮಾಡ್ಕೊಳ್ತೀವಿ. Last year ನಾನು ಪ್ರೆಗ್ನೆನ್ಸಿ ಸಾರಿ ಡೆಲಿವರಿ ಆಗಿತ್ತು ಅಂತ ಹೇಳಿಬಿಟ್ಟು ಮಾಡ್ಕೊಳ್ಳೋದಕ್ಕೆ ಅಂತ ಆಗಲಿಲ್ಲ. ಈ ವರ್ಷ ಮಾಡೋಣ ಅಂತ ಹೇಳಿಬಿಟ್ಟು ಚಕ್ಲಿ, ಕರ್ಜಿಕಾಯಿ ಮತ್ತು ಖಾರ ಎಲ್ಲ ಮಾಡ್ಕೊಂಡ್ವಿ. ಲಕ್ಷ್ಮೀ ಪೂಜೆ ತುಂಬಾ ಸಿಂಪಲ್ಲಾಗಿ ಮಾಡಿಕೊಂಡೆ ನಾನು. ಇದೇ ನೋಡಿ ನಮ್ಮನೆ ಲಕ್ಷ್ಮೀ ಪೂಜೆ ಹೇಗಾಯಿತು ಅನ್ನೋದು. ಹಾಗೆಯೇ ನಮ್ಮನೆ ಲಕ್ಷ್ಮೀ ಪೂಜೆನ ಮುಗಿಸ್ಕೊಂಡ್ಬಿಟ್ಟು ನಾವು ಅಕ್ಕಾರೂರಿಗೆ, ಅಂದರೆ ನಮ್ಮ ಅಜ್ಜಿ ಊರಿಗೆ ಹೋಗಿದ್ವಿ. ಅಲ್ಲೂ ಕೂಡ ಏನು ಹಬ್ಬ ಎಲ್ಲ ಮಾಡ್ಕೊಂಡಾದಮೇಲೆ ಸಂಜೆ ಪಟಾಕಿ ಎಲ್ಲ ಹೊಡೆದ್ವಿ. ಆ ಕ್ಲಿಪ್ಸ್ಗಳ್ನ ಇದಕ್ಕೇನೆ ಆ್ಯಡ್ ಮಾಡಿದ್ದೀನಿ, ನೋಡಿ. ದಯವಿಟ್ಟು ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಿದ್ರಿ, ದಯವಿಟ್ಟು ಈಗಲೂ ಹಾಗೆ ಸಪೋರ್ಟ್ ಮಾಡಿ. ಇನ್ಮೇಲೆ ಡೈಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇಲ್ಲ. ಇನ್ನೂ ಕ್ಲಿಪ್ಸ್ಗಳಿದೆ, ನಾವು ಪಟಾಕಿ ಎಲ್ಲ ಹೊಡೆದಿರೋದು. ಅಂದರೆ ಈ ವರ್ಷವೂ ಕೂಡ ಮನೆಯ ತುಂಬ ಜನ ಇಟ್ಕೊಂಡು ತುಂಬಾ ಚೆನ್ನಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಯಾವುದೇ ತೊಂದರೆ ಆ ಥರ ಏನೂ ಇರಲಿಲ್ಲ. ನೋಡ್ಕೊಂಡು ಬನ್ನಿ.
ಅದತ್ತು.
ಹಾ, ಅಲ್ಲೋಡು ಅಲ್ಲೋಡು ಈಗ.
ಅವಳನ್ ಕರ್ಕೊಂಡ್ ಬರ್ರಿ ಈ ಕಡೆಗೆ.
ಏನದು? ಚಪ್ಪಲಿ ಹೊಡಿ, ಚಪ್ಪಲಿ ಹೊಡಿ, ಚಪ್ಪಲಿ ಹೊಡಿ, ಚಪ್ಪಲಿ ಚಪ್ಪಲಿ ಚಪ್ಪಲಿ.
ಹೆಂಗಾಯ್ತು ಈಗ?
ಚಪ್ಪಾಳೆ.
ರೌಂಡ್ ಹಚ್ಚದೀಗ ರೌಂಡ್.
ಅಲ್ಲೋಡಿ ಈಗ. ಹಾ, ಅಲ್ಲೋಡಿ ಈಗ ಅದ ಹಿಂಗ್ ತಿರುಗುತ್ತೆ.
ಅಯ್ಯೋ, ಇದ್ಯಾ ಪಟ ಪಟ ಅನ್ನತ್ತಿದು.
ಹಾ,
ಓ ಬರೀ ದೂರ ಇಡ್ಕ, ದೂರ ಬಾ,
ನೋಡು ಅಲ್ಲೋಡು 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 ಈಗ.
ಹೋಗಿ ಹಿಂದೆ ಹೋಗು.
ಹೋಗುತ್ತೆ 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 ಹೋಗುತ್ತೆ.
ತಡಿ, ಅದು ಉರ್ದು ಹೋಗೋರ್ಗುವ. ಓಯ್
ಇಲ್ಲ.
ಡಮ್ಮನದಾರ ನಾವಿಲ್ಲಿರೋದೇ ಇಲ್ಲ.
ಹಂಗಿದು ಹಂಗಿದು ಅಪ್ಪ ಹಚ್ಚಿಸ್ಕಡ.
ಬಾ ನೋಡು,
ಬೇಡ ಅವಳಿಗೆ. ಇವೇನ್ ಹಿಂಗ್ ಕೆಂಪುಗಿದಾವಲ್ರಿ? ಹಾ.
ಇದು ಹಿಂಗೆ ಇದಾವ ಅಷ್ಟೇನಾ? ಇದು ಇದು ಹಿಂಗೆ ಅನ್ಸುತ್ತೆ.
ಅದು ಹಂಗೆ ಇರುತ್ತೆ.
ಅಮ್ಮ ಇದು
ಇದನ್ನ ಹಚ್ಚು.
ಅಲ್ಲ, ಇವು ಮಾಮೂಲಿ ಪಟಾಕಿ ಅಲ್ಲಿ ತಗೊಳ್ಳಲ್ಲಿ.
ಎದ್ರು ತೊಳೆದವ.
ಹಾ, ಇಡ್ಕಳೆ.
ಈ ಕಡೆ.
ಅಕ್ಕ ಎದ್ರು ತೊಳೆ ಮಗಳು.
ಹಿಡ್ಕಬಾರೆ.
ಅಲ್ಲಿ ಅದೇ ಓಡೋಗ್ತಿದ್ಯಲ್ಲ. ಅಯ್ಯೋ,
ಇದು ಡೇಂಜರ್ ಕಣ್ರಿ ಇದು. ಯಾಕ ರೆಡ್ ರೆಡ್ ಬತ್ತೈತಲ್ರಿ ಇದು.
ಇದ್ರಲ್ಲೇ ಹೆಂಗಿದೆ?
ಹಾ.
ಇದ್ರಲ್ಲೇ ಹೆಂಗಿದೆ?
ಅಲ್ಲ, ಅದು ಸಣ್ಣದು ಯಾವ್ದೋ ಒಂದ್ ಕೆಂಪ್ ಕೆಂಪು ಬಂತು. ಇದು ಯಾವ ಕಂಪ್ನಿ ಅದು?
ಇದು ಕೆಂಪುದು ಹೆಂಗಾರೆ?
ಯಾವ ಕಂಪ್ನಿದ ಇದು?
ಇದು ಕೆಂಪು, ಕೆಂಪುದು ಇದು ಪೂರ್ತಿ ಕೆಂಪು ಹೆಂಗ್ ಕಾಣ್ತಿದೆ?
ಅದು ಇದೇ ಬರ್ತಿಲ್ಲ, ಈ ತರ ಸ್ಪ್ರಿಂಕಲ್ ಟೈಪ್.
ಆ ಸ್ಪ್ರಿಂಕಲ್ ಗೊತ್ತಿಲ್ಲ ಇದ್ರಲ್ಲಿ.
ಏ, ಇವ್ ಖಾಲಿ ಖಾಲಿ ಮಾಡ್ರಿ ಇವತ್ತಾಗಿ.
ಇಲ್ಲೋಡು, ಇಲ್ಲೋಡು, ಇಷ್ಟೇ ಇದು ರೆಡ್ ಅಷ್ಟೇ ಇದು ಕಲರ್.
ಟೇಸ್ಟ್ ಮಿತ್ತನೇ ಹಿಡ್ಕಂತ ನೋಡಿ ಕೊಟ್ರೆ.
ಕಲರು ಬೇಕಾ ಮಗಳೇ?
ಕೊಡಿಯಲಿ ನೋಡೋಣ.
ಬೇಕು ಇಟ್ಕೊತೀಯಾ?
ಬೇಡ.
ಇಟ್ಕೊಳ್ಳಲ್ಲ, ಮುಟ್ಟದೇ ಇಲ್ಲ ಅವಳು. ಹೆಂಗ್ ಕಾಣ್ತಾಳೆ?
ಕೆಂಪು ಕಾಣುತ್ತೆ ಅಷ್ಟೇ ಇದು, ಇಷ್ಟೇ ಇದು ಅನ್ಸುತ್ತೆ ಇದು.
ಕೆಂಪು ಕೆಂಪು ಕೆಂಪು. ಇವಳು ಮುಖ ತಗಿಡಿರಿ, ಕೆಂಪು ಕೆಂಪು ಕಾಣ್ತಾಳ ಅವಳು.
ಬೇಡ, ಇವು ಡಮ್ಮನವು.
<laughs>
ಏನ್ ಹಚ್ಚುತ್ತಾರೆ? ಅಪ್ಪ, ಲೈಟರ್ ಲೈಟರ್.
ತಗೋ.
ಗುಣ ಇದೇನು ಮಾಡಲ್ಲ ಬಾ, ಇದು ಸುಸುರ್ ಬತ್ತಿ ಕಣೆ.
ಬೇಕಾ?
ಇಲ್ಲಿ ಬಾ.
ಬೇಕಾ? ಕಣ್ಣೆಲ್ಲ ಮುಂಜಾಗಲ್ಲ ಇದು ನೋಡ್ತಿದ್ರೆ.
ಹ್ಮ್.
ನೋಡು, ಫಸ್ಟ್ ಆಫ್ ಆಲ್ ಇವೆಲ್ಲ ಮಾಡ್ಲೇಬಾರ್ದು ಅನ್ಸುತ್ತೆ.
ನಾ ಅದಕ್ಕೆ ಒಂದೇ ಒಂದ್ ಪ್ಯಾಕೆಟ್ ಸುಸುರ್ ಬತ್ತಿ ತಂದು ಇದ್ ಮಾಡ್ತಿದ್ದೆ ಅಷ್ಟೇ.
ನೋಡಲ್ಲಿ ನೋಡಲ್ಲಿ ನೋಡಲ್ಲಿ, ಬೇಕಾ? ಸಾಕಾ?
ಅಲ್ಲೇ ಅಲ್ಲೇ ಅಲ್ಲಿ.
ಗುಣ ಸಿಡಿತಾ ಇಲ್ಲ ಕಣೆ, ಬಾರೆ.
ಹ್ಮ್.
ಸಿಡಿತಾ ಇಲ್ಲ, ಬಾ.
ಇದು
ನೋಡು.
ದೂರ ಹಿಡ್ಕ, ಕಾಣಲ್ಲ. ಹಾಯ್, ದೂರ ಹಿಡ್ಕ.
ನೋಡಲಿ, ಅದು ಹತ್ತತ್ರಕ್ಕೆ ಬಂದಂಗ ಬಂದಂಗೆ ಸಿಡಿತಲ್ಲ, ಸುಟ್ಟಂಗಾಗುತ್ತೆ. ಇಲ್ಲ, ಸಿಡಿಯಲ್ಲ ಅದು. ದೊಡ್ಡದಾಗಿದೆಯಲ್ಲ.
ಬನ್ನಿ.
ಅಲ್ಲಿ ಒಂದ್ ಹಾಕಕ್ ಕಡ್ಡಿ ಹಾಕಕ್ ಬೇಕಾ?
ಶಾನತೆ ಬಂತು.
ಬೇಗ ಹೋಯ್ತಿದು. ಅದು ಚೆನ್ನಾಗಿ ಅಂತ ಜಾಸ್ತಿ
ಅದು ಅಷ್ಟೇ, ಅಲ್ಲೇ ಕೊಟ್ಟಿಲ್ವಾ?
ಅದು ಮುಗ್ದೋಯ್ತು.
ಆಫ್ ಮಾಡ್ಲಾ ಇದ?
ಅದು ಇನ್ನೊಂದು ಕೊಟ್ಟಿಲ್ವಾ?
ಹಂಗೆ.
ನಾವು ಹಚ್ಚುತ್ತೀವಿ ನಡಿ, ನಾವು
ಅದಾಯ್ತು.
ಹಾ, ಹಿಂಗೆ ಇರ್ಲಾ? ಆಫ್ ಮಾಡಿ ಇದ್ ಮಾಡ್ಲಾ?
ಪಾಸ್ ಮಾಡು.
ಅಷ್ಟೇ.
ನಿಜ ತಾನೇ?
ಈ ಕಡೆ ಗಂಗಿಂದ
ಇಲ್ಲ ಇಲ್ಲ, ಅಷ್ಟೇ ಇದು ಕೆಂಪುದು ಅಷ್ಟೇ ಇದು.
ಏನು ಹಾಗೆ?
ನೀವು ತಂದಿರೋವೆಲ್ಲ ಬರೀ ಕೆಂಪವೇ ಇದಾವೆ. ಇಷ್ಟೇ ನೋಡಿದ್ದು. ಹಚ್ಚು, ಅಲ್ಲಿಗೆ ಹಚ್ಚು. ಏ ಹಚ್ಚ ವಾವ್.
ಅಲ್ಲೇ ಹಿಡ್ಕ, ಅದೇನು ಮಾಡಲ್ಲ, ಅದೇನು ಏನು ಮಾಡಲ್ಲ, ಹಂಗೆ ಒತ್ಕೊಳ,
ಏ ವಿಡಿಯೋ ಮಾಡಿ, ನಮ್ಮ ಅವ್ವಂದು ವಿಡಿಯೋ ಮಾಡಿ.
ಹಂಗೆ ಒತ್ಕೊಳ ತಾತ.
ಹಾ ನೋಡಿ, ಇಷ್ಟೇ
ಹೊಗೆ ಹೊಲಿಕೆ ಬರ್ತೈತೆ ಹೊಗೆ.
ಇಷ್ಟೇ.
ಹ್ಞೂ.
ಹಾ, ಇದೊಂದು ಸ್ವಲ್ಪ ಚೆನ್ನಾಗಿ ಹೋಯ್ತು.
ಇದಂತೂ ಜಾಸ್ತಿ ಆಗುತ್ತೆ ಇದು.
ಚೆನ್ನಾಗಿ ಬಂತಲ್ಲ ಇದು. ಇನ್ನು ಇಲ್ಲ ಆಗ್ಬಿಡ, ಇಲ್ಲನ ಬೆಳಿಗ್ಗೆ ಎಲ್ಲ ಆಗತ್ತಮ್ಮ.
ಬಾರೆ ಪ್ರಿಯಾ, ಹಿಡ್ಕೊಳ್ಳಿ, ಹಚ್ಕೊಂಡು ಹಿಡ್ಕೊಳ್ಳಿ. ಅವಳು ವಿಡಿಯೋ ಮಾಡ್ತಿದ್ದಾಳೆ.
ನಮ್ದು ರೆಡ್ಡು.
ಹ್ಞೂ, ಯಾವ್ದೋ ಒಂದು ಬಾ ಇಲ್ಲಿ ಕೊಡ್ತೀನಿ.
ಹಾ, ಇಲ್ಲಿ ಇದೊಂದು ಪಟಾಕಿ. ಸ್ಮಾರ್ಟ್
ತಳಪ್ಪ, ಇನ್ನೊಂದು ಇಟ್ಕೊಳಪ್ಪ ಇಲ್ಲಿ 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 ತಳಪ್ಪ.
ಗುಣ, ನೀನೇನ್ ಗುಣ ನಿನ್ನ
ಹಿಡ್ಕೊಳ್ಳಿ ನೀನು, ಬಾರೆ.
ಎದ್ರು ಪುಗ್ಲಿ ಕಣಪ್ಪ.
ಕೆಂಪು ಕೆಂಪು. ನಮ್ ಟೆನ್ಷನೇ ಬರ್ಲಿಲ್ಲ.
ಬೇಡ ಬಿಡ, ದೂರ ಇಲ್ಲ.
ಇದು ಚುರು ಚುರು ಅನ್ನತ್ತೆ ಕೈ ಮೇಲೆ ಬಿದ್ರೆ,
ಅದಕ್ಕೆ ಮತ್ತೆ ಅಂತದ್ ಕೊಟ್ಟಿರೋದು ಅದು, ಅದ್ ಮಾಡಿರೋದ ಅದು ಬರೀ ಲೈಟಿಂಗ್ ಅಷ್ಟೇ ಅದು ಕೆಂಪುದು.
ಆದ್ರೂ ಅದು ಹೊಗೆ ಸಖತ್ ಬರುತ್ತೆ.
ಮುಗ್ದೋದ್ವಾ? ಇನ್ನೆಷ್ಟು ಇದಾವೆ?
ಮುಗೀತಾ? ಇಲ್ಲ, ಇಲ್ಲಿದ್ದಾವೆ.
ಇನ್ನೂ ಇದಾವೆ. ಮಾಡಲ್ಲ ಬಾ ಇಲ್ಲಿ, ಬಾ ಫೋಟೋ ತೆಗಿಯ ಬಾ ಇಲ್ಲಿ.
ಇದೇನು ಮಾಡಲ್ಲ ಬಾ. ಇಷ್ಟೇ ಬಾ, ಅಷ್ಟೇ ಬಾ.
ಹಾ, ಅಲ್ಲೇ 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 ತೆಗೀರಿ, ಅಲ್ಲೇ ಅಲ್ಲೇ ನಿಂತ್ಕ ಅಷ್ಟೇ, ಅದೇನು ಮಾಡಲ್ಲ.
ನೋಡಲ್ಲಿ
ಅಯ್ಯೋ, ಆ ಕುರ್ಕುರ ಆಗಿದ್ರೆ ಫಟ್ ಅಂತ ಹೋಗ್ಬಿಡೋದು ಈಗ ಒಳಗೆ.
ಏನು ಮಾಡಲ್ಲ ಕಣೆ, ಅಷ್ಟೇ. ಉರ್ದೋಗುತ್ತೆ ತಡಿ, ಉರ್ದೋಗುತ್ತೆ.
ಸರಿ ಕಣ್ ಬಿಡೆ.
ಎಸ್ತಿಯಲ್ಲ ಯಾರ ಮ್ಯಾಗಾರವ.
ಎಲ್ಲರೂ ಕೆಂಪು ಕೆಂಪು ಕಾಣ್ತಿದ್ವಿ ನೋಡು.
ಸರಿ.
ಹಾ, ಅದಕ್ಕೆ ಮತ್ತೆ ಇದು ಕೆಂಪುದೇ ಸ್ಪೆಷಲ್ ಮಾಡಿರೋದು.
ಓ ಸ್ಪೆಷಲ್ಲು.
ಹ್ಞೂ.
ಮತ್ತೆ ಬಾ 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 ಬಾ, ಈಗ ಬಾ ಬಾ ಬಾ. ಏ ಕುಣ್ಕುಡ್ಕೊಂಡು ಹೋಗ್ತೈತೆ.
ನೆಲದ ಮೇಲೆಲ್ಲ ಓಡಾಡ್ತೈತಲ್ಲ ಅದು.
ಎಷ್ಟು ಚೆನ್ನಾಗಿ ಇದು ಚೆನ್ನಾಗಿ ಬಂತು ಒಳ್ಳೆ.
ಭಯಂಕರ ಭಯಂಕರ
ಡೇಂಜರ್.
ಅಲ್ಲಿ ಅಲ್ಲಿ ಅಲ್ಲಿ.
ಇದು ರೀ ಉಲ್ಟಾ ಇಟ್ಟಿದ್ದೀರಲ್ರಿ, ತಿರ್ಗಂಗ್ ಇಟ್ಟೇ ಇಲ್ಲ ನೀವು.
ತಿರ್ಗಂಗೆ ಇಟ್ಟಿರೋದು.
ತಾಯಿ ವಚ್ಚು.
ಹಾ, ಲಾಸ್ಟ್
ಯಾವಾಗ
ಅಲ್ಲೇ.
ಎದ್ರ ಬೇಡ, ಬಾರವಾ ಇಲ್ಲಿ ಬಾ ಮುಂದಕ್ಕೆ.
ಏನು ಮಾಡಲ್ಲ ಹೋಗೆ. ಅದೇ ಬಡ್ಡನ್ನಲ್ಲ.
ಅಯ್ಯ ಹುಡುಗಿ, ಅದೇನು ಮಾಡಲ್ಲ ಬಾ, ಹೊಗೆ ಜಾಸ್ತಿ ಅಷ್ಟೇ ಇದು.
ಖಂಡಿತ. ಕೆಂಪು ಕೆಂಪು, ಓಕೆ ಓಕೆ.
ತಳವ ಇನ್ನೊಂದು ಲಾಸ್ಟ್ ಯಾರು ಹಚ್ಚಿರವ.
ಅದು ಮದ್ದು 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 ಕಣೆ.
ಹಾ.
ಹೊಗೆ.
ಹ್ಮ್.
ಹಾ
ಅದ ಮದ್ದು ಜಾಸ್ತಿ ಇರ್ತದೆ.
ಗೌ ಹ್ಞೂ.
ಓ.